Hello guys, welcome back to Tanu entertainment channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾನು ಕಾಶಿ ಸೊಪ್ಪಿನ ಪಲ್ಯ ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. 2 ಕಟ್ಟಷ್ಟು ಸೊಪ್ಪನ್ನ ತೊಗೊಂಡಿದ್ದೆ ನಾನು. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಜಾಸ್ತಿ ನೀರಲ್ಲಿ 2ರಿಂದ 3 ಸರಿ ತೊಳೆದು ನೀರು ಸೋರೋಕ್ಕೋಸ್ಕರ ಇಟ್ಬಿಟ್ಟು ಒಗ್ಗರಣೆಗೆಲ್ಲ ಕಟ್ ಮಾಡಿ ಇಟ್ಕೊಂಡು ಈಗ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಬಾಣಲಿನಿಟ್ಟು 2ರಿಂದ 3 ಚಮಚ ಎಣ್ಣೆ, ಸಾಸಿವೆ, ಒಣಗಿದ ಮೆಣಸಿನ್ಕಾಯಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ಆಮೇಲೆ ಸೊಪ್ಪನ್ನ ಹಾಕ್ಕೊಂಡು, ಸೊಪ್ಪು ಹಾಕಿದ ತಕ್ಷಣ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸೊಪ್ಪೆಲ್ಲ ಕೆಳಗೆ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಒಂದು 30 to 40 seconds ಹಾಗೆ ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿದ್ರೆ ನಮಗೆ ಈಸಿ ಆಗುತ್ತೆ. ಆಮೇಲೆ ಚೆನ್ನಾಗಿ ಫ್ರೈ ಮಾಡಬೇಕು. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಾಗಿದೆ ಅಂತ ನಮಗೆ ಗೊತ್ತಾಗುತ್ತಲ್ವ, ಆ ಸ್ಟೇಜಲ್ಲಿ ನಾವು ಸಾಲ್ಟ್ ಮತ್ತು ತುರಿದು ಇಟ್ಕೊಂಡಿರೋ ತೆಂಗಿನಕಾಯಿನ ಸೇರಿಸ್ಕೊಬೇಕಾಗತ್ತೆ. ಸಾಲ್ಟ್ನ ನೀವು ಫಸ್ಟಿಗೆ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಆವಾಗ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಬೇಯ್ತಾ ಬೇಯ್ತಾ ಈ ಸೊಪ್ಪು ಮತ್ತು ಬೆಂಡೆಕಾಯಿ ಪಲ್ಯ ಏನಾಗುತ್ತೆ ಅಂದರೆ ಬೇಯ್ತಾ ಬೇಯ್ತಾ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಎರಡಕ್ಕೂ ಸಾಲ್ಟ್ನ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಉಪ್ಪುಪ್ಪಾಗ್ಬಿಡುತ್ತೆ. ಇದೊಂದು ಚಿಕ್ಕ ಟಿಪ್ ನನ್ನ ಕಡೆಯಿಂದ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ದಿರೋರಿಗೆ ಈ ಟಿಪ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಮತ್ತು ಕಾಯಿ ತುರಿಯೋದು ಅಷ್ಟೇ, ತುರಿಯೋಕ್ಕೆ ಕಷ್ಟ ಅಥವಾ ಟೈಮ್ ಇಲ್ಲ ಅನ್ನೋರು ಕಟ್ ಮಾಡಿ ಒಂದು ಜಾರ್ಗೆ ಹಾಕ್ಕೊಂಡು ಮಿಕ್ಸಿನ ಆಪೋಸಿಟ್ ಡೈರೆಕ್ಷನಲ್ಲಿ ಒಂದೆರಡು ರೌಂಡ್ ತಿರುಗಿಸಿದ್ರೆ ಸೇಮ್ ನಾವು ಕೈಯಲ್ಲಿ ಹೇಗೆ ತುರಿತೀವಿ ಅದೇ ಥರ ಬಂದಿರುತ್ತೆ. ಸೊ ಈಸಿ ಆಗುತ್ತೆ, ಚಟ್ಪಟ್ ಅಂತ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದೊಂದು ಟಿಪ್ಪು. ಲಾಸ್ಟಲ್ಲಿ ಸಾಲ್ಟ್ ಹಾಕ್ತೀವಲ್ಲ, ಈಗ ಎಲ್ಲ ಬೆಂದಾಗಿದೆ ಪಲ್ಯ, ಈಗ ಸ್ಟವ್ ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಸಾಲ್ಟ್ ಮತ್ತು ಈ ತೆಂಗಿನಕಾಯಿ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಕಾಶಿ ಸೊಪ್ಪಿನ ಪಲ್ಯ ರೆಡಿ ಗಾಯ್ಸ್ ತಿನ್ನೋಕ್ಕೋಸ್ಕರ. ಮತ್ತು ಈ ಸೊಪ್ಪಲ್ಲಿ ತುಂಬಾ ಒಳ್ಳೆ ಒಳ್ಳೆ ಪ್ರಾಪರ್ಟೀಸ್ ಇದೆ. ಮತ್ತು ಲೈಕ್ ಯಾವ ಥರ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಿರೋ ಥರದ್ದಾಗಲಿ, ಅಂದರೆ ಅಲ್ಸರ್ ಅಂತಾರಲ್ಲ ಅದು, ಹೊಟ್ಟೆ ಉರಿ, ಆಮೇಲೆ anti oxidant, calcium, iron, vitamin C, blood sugar ಲೆವೆಲ್ನ control ಮಾಡುತ್ತೆ. ಸುಮಾರು ಮೇಯ್ನ್ ಅಂದರೆ ಕ್ಯಾನ್ಸರ್ಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ ಈ ಸೊಪ್ಪು ತಿಂದರೆ, ಅಂದರೆ ಕ್ಯೂರ್ ಆಗುತ್ತೆ ಅಂತ. ಕ್ಯಾನ್ಸರ್ ಬರುತ್ತೆ ಅಂತಲ್ಲ, ಕ್ಯಾನ್ಸರ್ ಕಡಿಮೆ ಇರೋರಿಗೆ ಕಡಿಮೆ ಆಗುತ್ತೆ, ಬರದೇ ಇರೋ ಥರ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ಹೇಳಿದೆ, ತುಂಬಾ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಸೀಸನಲ್ಲಿ ನಮ್ಗೆ ಯಾವಾಗ ಯಾವಾಗ ಸಿಗುತ್ತೆ ಅವಾಗೆಲ್ಲ ಮಾಡ್ಕೊಂಡು ತಿನ್ನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನನ್ನ ಮಕ್ಳಿಗೆ ಸಾರೇ ಬೇಡ, ಇದರಲ್ಲೇ ತಿಂತೀವಿ ಅಂದರೆ ಅದಕ್ಕೆ ತುಪ್ಪ ಅನ್ನ ಜೊತೆ ಎಲ್ಲರಿಗೂ ತಿನ್ನಿಸ್ದೆ. ಇದಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Bye guys.